ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, TATA Ace ಒಂದು ಗಾಡಿ ಕಳಿಸಿದ್ರಲ್ಲ?
ಹ್ಞೂ ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ ಇದು?
ಇಪ್ಪತ್ತೆರಡು.
ಟ್ವೆಂಟಿ ಟೂ ಮಾಡಲಾ?
ಹೌದು ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಹ್ಞೂ, ಇದು ಫಸ್ಟ್ನೇ ಓನರು. ನಾನು ತಗೊಂಡು ನಾ ಮೂರು ದಿವಸ ನಾಲ್ಕು ದಿವಸ ಒಂದು ಒಂದು ಐದು ದಿವಸ ಐತೆ.
ಹ್ಞೂ
ನನಗೆ ಇಲ್ಲೊಂದು ಗಾಡಿ ಆಗ್ಬಿಟ್ಟಿದೆ.
ಹ್ಞೂ
ಪ್ರವಾಸೋದ್ಯಮ ಇಲಾಖೆ ಗಾಡಿ ಆಗಿದೆ.
ಹ್ಞೂ ಹ್ಞೂ
ಹಂಗಾಗಿ ಇದು ಸೇಲ್ ಮಾಡಬೇಕು ಅಂತ. ಇದು ನೆನ್ನೆ ಗೊತ್ತಾಯ್ತು, ಇಲ್ಲ ಅಂತ ಅಂತಾನೆ ಇದ್ದಿಲ್ಲ, ಮತ್ತೆ ಗೊತ್ತಾಯ್ತು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಫ್ರೆಶ್ ಸರ್.
ಫ್ರೆಶ್ ಆಗೈತೆ.
ಹ್ಞೂ, ಮೇ ಐದರಲ್ಲಿ ಇನ್ಸೂರೆನ್ಸ್ ಹಾಕಿದ್ದಾರೆ.
ಹ್ಞೂ
ಎರಡು ವರ್ಷ ಎಫ್ ಸಿ ಇದೆ.
ಹ್ಞೂ
ಹ್ಞೂ.
ಅದು ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇದೆ ಸರ್, ಮೂರು ಲಕ್ಷ ಲೋನ್. ಈಗ ಮೂರು ದಿವಸ ಆಯ್ತು ನಾಲ್ಕು ಹಾಕ್ಸಿ ಮೂರು ಲಕ್ಷ.
ಹ್ಞೂ ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕಂಟಿನ್ಯೂ ಕೊಡ್ತೀನಿ ಸರ್.
ಕಂಟಿನ್ಯೂ ಕೊಡ್ತೀರಾ?
ಅಗ್ರಿಮೆ ಅಗ್ರಿಮೆಂಟ್ ಮಾಡಿಸಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಲೋನ್ ಟೇಕ್ ಓವರ್ ಕೊಡ್ತೀನಿ. ಅದು ಹಾಕ್ಬಿಟ್ರೆ ಹ್ಞೂ.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ತಿಂಗಳಿಗೆ ಹನ್ನೊಂದು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಬರುತ್ತೆ ಸರ್.
ಹನ್ನೊಂದು ಸಾವಿರದ ಅರವತ್ತು ತೊಂಬತ್ತು. ಎಷ್ಟು ಕಂತಿದೆ ಬಾಕಿ ಅದು?
ಸರ್, ನಾನು ಇದು ಡೌನ್ ಪೇಮೆಂಟು ಒಂದು ಮಾಡಿದ್ದೀನಿ ಸರ್.
ಹ್ಞೂ ಟೈರ್ ಕಂಡೀಷನ್?
ಅದೇ ಹೆಚ್ಚು ಕಮ್ಮಿ ಕೊಡ್ತೀನಿ. ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಹ್ಞೂ ಸರ್. ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಫಿಟ್ಟಿಂಗ್ ಏನು ಇಲ್ಲ ಸರ್, ಟಾಪ್ ಇದೆ, ಬೆಂಗಳೂರು ಟಾರ್ಪಲ್, ಹೊಸ ಟಾರ್ಪಲ್.
ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗಿದೆ?
ಹ್ಞೂ, ಇಂಜಿನ್ ಅಲ್ಲಿ ಚೆನ್ನಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ್, ಇದು ಅರಸೀಕೆರೆ.
ಅರಸೀಕೆರೆ. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ, ಅದೇ ಸರ್, ಇದು ಮೂರು ಲಕ್ಷ ಲೋನ್ ಇದೆ.
ಹ್ಞೂ
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಲೋನ್ ಕಂಟಿನ್ಯೂ ಕೊಡ್ತೀನಿ.
ಇವಾಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಅದೇ ಸರ್, ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ. ನನಗೆ ಈ ಕಡೆ ಗಾಡಿ ಆಗಿದೆ.
ಹ್ಞೂ ಹ್ಞೂ ಅದೇ ಇವಾಗ ಎಷ್ಟು ಕೇಳ್ತೀರಣ್ಣ ಕೈಗೆ ಅಮೌಂಟು ಕೊಡೋಕೆ ಗಾಡಿ ಲೋನ್ ಕಡೆ ನೀವು?
ಅದೇ ಸರ್, ಒಂದು ಲಕ್ಷ ಕಟ್ಟಿದ್ದೀನಿ, ಹೆಚ್ಚು ಕಮ್ಮಿ ಹತ್ತು ಒಂದು ಇಪ್ಪತ್ತು ಸಾವಿರ ಬಿಡ್ತೀನಿ ಸರ್.
ಒಂದು ಎಂಬತ್ತು ಸಾವಿರ ಕೊಟ್ಟರೆ?
ತಗೊಂಡು ಮೂರೇ ದಿವಸ. ಹ್ಞೂ.
ಓನರ್ ಎಷ್ಟು ಅಂದ್ರೆ ಗಾಡಿ ಸಿಂಗಲ್ಲ?
ಸಿಂಗಲ್ ಓನರು ಇದು.
ಹ್ಞೂ ಹ್ಞೂ
ನಾನು ಎರಡನೇ ಪಾರ್ಟಿ. ನಾನು ತಗೊಂಡು ಇನ್ನ ಮೂರು ದಿವಸ ನಾಲ್ಕು ದಿವಸನೂ ಆಗಿಲ್ಲ ಸರ್.
ಹ್ಞೂ ಹ್ಞೂ ಲೋನ್ ಟೇಕ್ ಓವರ್ ಕೊಡ್ತೀರಾ?
ಹ್ಞೂ ಹ್ಞೂ.
ಲೊಕೇಶನ್ ಏನಂದ್ರೆ ಗಾಡಿ ಇರೋದು?
ಅರಸೀಕೆರೆ.
ಅರಸೀಕೆರೆ.
ಬಣವರ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹ್ಞೂ ಹ್ಞೂ. ಹ್ಞೂ ಸರ್, ಹ್ಞೂ.
Thank you.
ಹ್ಞೂ ಸರ್.